ನಾವು ಕಾಯಿಪಲ್ಯ ತರ್ಲಾಕ ಹೊಂಟಿದ್ದೆವು. ಹೋಗುವತ್ನ್ಯಾಗ ನೋಡಿದೆವು, ಇಲ್ಲಿ ಅಂಬಿಕಾ ಬಾರ್ ಗಣಪತಿ ಚೌಕ್ ಹತ್ತಿರ ಕೆಳಗಡೆ ಗೋಡಾನಲ್ಲಿ ಒಂದು ಹೊಗೆ ಬರ್ತಾ ಇತ್ತು. ಆ ಹೊಗೆ ಬರೋದು ನೋಡಿ ನಾವು ಮತ್ತು ನಮ್ಮ ಮಾಜಿ ಮೆಂಬರ್ ಅವರಾದಂಥ ಅಶೋಕ್ ಬೆಲ್ಲದವರು ಇಬ್ಬರು ನಿಂತ ಕೇರಿಂದ ಎಲ್ಲ ಮಂದಿ ಸೇರಿಸಿ ಆಜು ಬಾಜು ಅಂಗಡಿಯವ್ರಿಗೆ ಫೋನ್ ಹಚ್ಚಿ ಕರೆಸಿ ಕೇರಿಂದ ಹಿಂಗೆ ಬೆಂಕಿ ಹತ್ತಿದತ್ತೆ ಕರೆದು ಅವರಿಗೆ ಹೇಳಿ, ಮತ್ತೆ ಫೈರ್ ಫೈರ್ ಗಾಡಿಯವರಿಗೆ ನಮ್ಮ ಮಾಜಿ ಮೆಂಬರ್ ಆದಂಥ ಅಶೋಕ್ ಬೆಲ್ಲದವ್ರು ಫೋನ್ ಹಚ್ಚಿ ಅವರು ಎಲ್ಲ ಓಡಾಡಿ ಇದು ಮಾಡಿದ್ದಾರೆ. ಅವರು ಫೈರ್ ಬ್ರಿಗೇಡ್ದವ್ರು ಬಂದ ಕೇರಿಂದ ಎಲ್ಲ ಆಗುವ ಅಂತ ಅನಾಹುತಗಳನ್ನು ತಪ್ಪಿಸಿ ಎಲ್ಲವನ್ನು ಆರಿಸಿ ಎಲ್ಲ ಒಳ್ಳೇದು ಮಾಡಿದ್ದಾರೆ.
ಮಾಲೀಕ.